ಬಹು ದೂರದ ವನದಲ್ಲಿ ಒಂದು ಹುಲಿ ಮತ್ತು ನವಿಲು ಜೀವಿಸುತ್ತಿದ್ದವು. ಅದು ಬ್ರಿಟಿಷರು ರೂಲ್ ಮಾಡುತ್ತಿದ್ದ ಕಾಲ. ಎಲ್ಲಾ ಪ್ರಾಣಿಗಳು ಗೊಂದಲದಲ್ಲಿ ಬದುಕುತ್ತಿದ್ದು, ತಮ್ಮ ಸ್ವಂತ ಆಯ್ಕೆಗಳನ್ನು ಮಾಡಲಾಗದೆ ಕಿರುಕುಳ ಅನುಭವಿಸುತ್ತಿದ್ದವು. ಹುಲಿ ಶಕ್ತಿಯ ಚಿಹ್ನೆ, ಆದರೆ ಬಲವಂತಕ್ಕೆ ವಿರುದ್ಧವಾಗಿ ಶಾಂತಿಯನ್ನೇ ಆರಿಸಿಕೊಂಡಿತು. ನವಿಲು ಭಾರತೀಯ ಸಂಸ್ಕೃತಿಯ ಪ್ರತೀಕ, ತನ್ನ ಬಣ್ಣಗಳಿಂದ ಸಂತೋಷ ಹರಡುತ್ತಿತ್ತು, ಆದರೆ ಅದರ ನೃತ್ಯಕ್ಕೂ ಇನ್ನೂ ತಡೆಯಿದ್ದಿತು. ಒಂದು ದಿನ ಹುಲಿ ನವಿಲಿಗೆ ಹೇಳಿತು, ನಮಗೆ ಈ ಬಾಂಧನ ಬೇಡ, ನಾವು ಸ್ವತಂತ್ರವಾಗಿರಬೇಕು, ನಮ್ಮ ಸ್ವರವನ್ನು ಜಗತ್ತಿಗೆ ತಿಳಿಸಬೇಕು. ನವಿಲು ಹೊಡೆತ ಕೊಟ್ಟಂತೆ ನೃತ್ಯ ಪ್ರಾರಂಭಿಸಿತು. ಆ ನೃತ್ಯ ನೋಡಿ ಅಡಗಿದ ಪ್ರಾಣಿಗಳೆಲ್ಲ ಹೊರಬಂದರು. ಹುಲಿ ಗರ್ಜಿಸಿತು. ಅದು ಶೋಷಣೆಯ ವಿರುದ್ಧದ ಘೋಷಣೆಯಾಯಿತು. ಪ್ರತಿ ಪ್ರಾಣಿ ಒಂದಾಗಿ ತಮ್ಮ ಧ್ವನಿಯನ್ನು ಎತ್ತಿ ಕಾಡಿನಲ್ಲಿ ಸ್ವಾತಂತ್ರ್ಯದ ಹೋರಾಟ ಪ್ರಾರಂಭವಾಯಿತು. ಈ ಹೋರಾಟ 2 ದಶಕಗಳ ಹಿಂದೆ ಶುರುವಾಯಿತು. 15 ಆಗಸ್ಟ್ 1947 ಬೆಳಗಿನ ಜಾವ. ಕೊನೆಗೂ ಪ್ರಾಣಿಗಳಿಗೂ ಭಾರತೀಯರಿಗೂ ಬಹುಕಾಲದ ಕನಸು ನನಸಾಯಿತು: ಸ್ವಾತಂತ್ರ್ಯ.